ನಮಸ್ಕಾರ. ಇವತ್ತಿನ ವಿಷಯದ ಏನಪ್ಪ ಅಂತಂದ್ರೆ ರನ್ನಿಂಗ ಮತ್ತು ವಾಕಿಂಗ, ಓಟ ಮತ್ತು ನಡಿಗೆ ಇವೆರಡರ ಮಧ್ಯ ವ್ಯತ್ಯಾಸವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ರನ್ನಿಂಗವನ್ನು ಯಾರು ಮಾಡಬಾರ್ದು, ಯಾರು ಓಡಬಾರ್ದು ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಅತಿ ತೂಕ ಉಳ್ಳವರಾಗಲಿ ಮತ್ತು ಹಾರ್ಟ್ ಪ್ರಾಬ್ಲಮ್ ಇರ್ತಕ್ಕಂಥ ವ್ಯಕ್ತಿಗಳಾಗಲಿ ಮತ್ತು ಬಿ ಪಿ ಅಂದ್ರೆ ಬಿ ಬ್ಲಡ್ ಪ್ರೆಷರ್, ಅತಿಯಾದ ಬ್ಲಡ್ ಪ್ರೆಷರ್ ಇರ್ತಕ್ಕಂಥ ವ್ಯಕ್ತಿಗಳು ರನ್ನಿಂಗ್ ಮಾಡಬಾರ್ದು. ಮತ್ತು ಈ ಕುದುರೆ ಮುಖ ಅಂತ ಏನು ಹೇಳ್ತಿಲ್ಲ ನಾವು, ಈ ಕುದುರೆ ಮುಖ ಅತಿ ವೇಟ್ ಇರೋದ್ರಿಂದ ಈ ರನ್ನಿಂಗ್ ಮಾಡಿ ಇಲ್ಲಿ ಏನು ಯಾರಿಗೆ ನೋವು ಪೇನ್ ಬರ್ತೈತಿರಲ್ಲ ಅವರು ಕೂಡ ರನ್ನಿಂಗ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಅತಿ ಬ್ಲಡ್ ಪ್ರೆಷರ್ ಇರ್ತಕ್ಕಂಥ ರನ್ನಿಂಗ್ ಮಾಡೋದ್ರಿಂದ ರನ್ನಿಂಗ್ ಮಾಡುವಾಗ ಹೃದಯಘಾತ ಆಗುವಂಥ ಸಂಭವ ಇರ್ತೈತಿ. ಮತ್ತು ಹಾರ್ಟ್ ಪ್ರಾಬ್ಲಮ್ ಇರ್ತಾವ ವ್ಯಕ್ತಿಗಳಿಗೂ ಕೂಡ ಹೃದಯಘಾತ ಆಗುವಂಥ ಸಂಭವ ಇರ್ತೈತಿ. ಮತ್ತು ಇಲ್ಲಿ ಯಾರಿಗೆ ಪೇನ್ ಬರೋದತ್ಲ, ಇಲ್ಲಿ ಮ ಈ ಮಸಲ್ಸ ಮತ್ತು ಈ ಎಲುಬು ಏನಿರೋದ್ಲ, ಸ್ನಾಯುಗಳು ಎರಡು ನಡು ಜಾಯಿಂಟ್ ಇರತ್ಲೆ, ಅದು ಬ್ಯಾರೆ ಆಗೋ ಸಂಭವ ಆಗಿರುತ್ತೆ ಮತ್ತು ಎಲುಬು ಸೀಳುವಂಥ ಸಂಭವ ಇರುತ್ತೆ ರನ್ನಿಂಗ್ ಮಾಡೋದ್ರಿಂದ. ಅಲ್ರಿ, ಮತ್ತು ಎಕ್ಸಸೈಸ್ ಮಾಡೋದ್ರಿಂದ ಚಲೋ ಆಕೈತೆ ಅಂತಾರೆ, ಆದ್ರೆ ರನ್ನಿಂಗ್ ಮಾಡೋದು ಹಿಂಗೆ ಯಾಕೆ ಅಂದ್ರೆ ಕೆಲವೊಂದು ಎಕ್ಸಸೈಸ್ ಕೆಲವ್ರು ಮಾಡಬಾರ್ದು. ಆದ್ರೆ ಏನು ಮಾಡ್ಬೇಕು ಹಂಗಾರ, ಮತ್ತು ಸಾ ಭಾಳ ಬಾಡಿ ಐತಿ ಮತ್ತು ಹಂಗಾರೆ ಏನು ಮಾಡ್ಬೇಕಪ್ಪ ಅಂದ್ರೆ ನಿಮ್ಗೆ ಎಲ್ಲಕ್ಕಿಂತ ಒಳ್ಳೇದು ಯಾವಪ್ಪ ಅಂದ್ರೆ ವಾಕಿಂಗ್. ವಾಕಿಂಗ ನೀವು ಎಷ್ಟು ಮಾಡಲ್ರಿ ಅಂದ್ರೆ ದಿನಕ್ಕೆ ಹತ್ತು ಕಿಲೋ ಪ ನಿತ್ಯ. ಈಗ ನೀವು ರನ್ನಿಂಗ್ ಒಂದು ಕಾಲಕ್ಕೆ ಮಾಡ್ಬೋದು. ಯಾವಾಗಪ್ಪ ಅಂತಂದ್ರೆ ಒಂದು ವರ್ಷಗಳ ಕಾಲ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಬಾಡಿ ಇಳಿಸೋ ತನಕ ನೀವು ವಾಕಿಂಗ್ ಮಾಡ್ಬೇಕು. ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಒಂದು ಹದಿನೈದು ದಿನಗಳ ಕಾಲ ಐದು ಕಿಲೋಮೀಟ್ರ, ಹದಿನೈದು ದಿನಗಳ ಆದ್ಮ್ಯಾಗ ಹತ್ತು ಕಿಲೋಮೀಟ್ರ, ಹಿಂಗೆ ಹದಿನೈದು ಕಿಲೋಮೀಟ್ರ ವಾಕಿಂಗ್ ನೀವು ಮಾಡಿರಪ್ಪ ಅಂದ್ರೆ ವಾಕಿಂಗ್ ಮಾಡಿ ಮಾಡಿ ನೀವು ಏನಾದ್ರು ವೇಟ್ ಇಳಿಸಿರಪ್ಪ ಅಂತಂದ್ರೆ ನೀವು ಹೈ ಕೊಲೆಸ್ಟ್ರಾಲ್ ಇಳೀತಪ್ಪ ಅಂದ್ರೆ ಹೈ ಕೊಲೆಸ್ಟ್ರಾಲ್ ಬಿ ಪಿ ನಿಮ್ಮ ಮತ್ತೊಂದು ಹೆಂಗೈತಿ ಬಿ ನೀವು ವಾಕಿಂಗ್ ಮಾಡಿ ಮಾಡಿ ಹೈ ಕೊಲೆಸ್ಟ್ರಾಲ್ ಇಳಿಸಿರಪ್ಪ ಅಂತಂದ್ರೆ ಸ ನಾರ್ಮಲಾಗಿ ನಿಮ್ಮ ಬಿ ಪಿ ಬರ್ತದೆ. ಯಾವುದೇ ಮಾತ್ರೆಗಳಿಲ್ದನ ನೀವು ಬಿ ಪಿ ನಾರ್ಮಲ್ ಬರ್ತೈತಿ. ಆದ್ರೆ ಅದಕ್ಕಿಂತ ಮುಂಚೆವಾಗಿ ನೀವು ವಾಕಿಂಗ್ ಮಾಡಿರಿ. ವಾಕಿಂಗ ಯಾರು ಮಾಡಬಾರ್ದತ್ತ ಅನ್ನೋದು ಇಲ್ಲ, ಎಲ್ಲರೂ ಮಾಡ್ಬೋದು. ಹಾರ್ಟ್ ಪೇಷಂಟ್ ಇರಲಿ, ಬಿ ಪಿ ಪೇಷಂಟ್ ಇರಲಿ, ಬೇಕಾದಂಥ ಇರಲಿ, ಯಾರಿಗೂ ಮಾಡಬಾರ್ದು ಅನ್ನೋದು ವೈದ್ಯಕೀಯ ಲೋಕದಾಗ ಇಲ್ಲ. ಎಲ್ಲರೂ ಕೂಡ ವಾಯ್ ವಾಕಿಂಗ್ ಮಾಡ್ಬೋದು, ನಿಧಾನವಾದಂಥ ವಾಕಿಂಗ. ಮತ್ತು ನೀವು ಬಿ ಪಿ ಇರ್ತಕ್ಕಂಥವ್ರ, ಯಾವ ಶುಗರ್ ಇರ್ತಕ್ಕಂಥ ವ್ಯಕ್ತಿಗಳ ನೀವು ವಾಕಿಂಗ್ ಮಾಡುವಾಗ ನಿಮ್ಗೆ ಇಷ್ಟವಾದ ಸಂಗೀತವನ್ನು ಕೇಳೋದು ಭಾಳ ಉತ್ತಮ. ಭಾರತೀಯ ಶಾಸ್ತ್ರೀಯ ಸಂಗೀತ ಆಗಲಿ ಮತ್ತು ಒಂದು ಮ್ಯೂಸಿಕ್ ಅಂದ್ರೆ ಯಾಕೆ ಇದನ್ನ ಹೇಳಾಗ್ತಂದ್ರೆ ನಾವು ಮೈಂಡ್ ಪೂರಾ ಟ್ರಸ್ಟ್ ಹೋಗ್ಬೇಕು ಅಂದ್ರೆ ಮೈಂಡ್ ರಿಲೀಫ್ ಆಗ ಇಟ್ಕೊಂಡು ನಾವು ವಾಕಿಂಗ್ ಮಾಡಿದಪ್ಪ ಅಂತಂದ್ರೆ ನಿಮ್ಮದು ಶುಗರು ಕೂಡ ಕಂಟ್ರೋಲಿಗೆ ಬರ್ತೈತಿ, ಬಿ ಪಿನೂ ಕೂಡ ಕಂಟ್ರೋಲಿಗೆ ಬರ್ತೈತಿ.
ಮೈಂಡ್ ಪೂರ ರಿಲ್ಯಾಕ್ಸ್ ಆಗಬೇಕು ಮತ್ತು ಹಾರ್ಟ್ ಕೂಡ ತಾಕತ್ತು ಬರ್ತೈತಿ. ಹಾರ್ಟ್ ಹಾರ್ಟ್ ಏನು ಹೇಳ್ದಪ್ಪ ಅಂತಂದ್ರೆ, ನನಗಾಗಿ ನೀ ಎರಡು ಹೆಜ್ಜೆಯನ್ನು ನಡಿ, ನಿನಗಾಗಿ ನಾನು ಮಿಡಿತೀನಂತ ಅನ್ನುವಂಥ ಮಾತು ಹಾರ್ಟ್ ಹೇಳ್ತೈತಿ. ಅದಕ್ಕೆ ನಾವು ವಾಕಿಂಗ್ ಮತ್ತು ಫಿಟ್ ಇದ್ರೆ ರನ್ನಿಂಗ್ ಮಾಡ್ಬೋದು. ಇವತ್ತು ನಾವು ಫಿಟ್ ಇದನ್ನು ನಾನು ರನ್ನಿಂಗ್ ಮಾಡ್ಕೊತ ಬಂದನು, ಯಾವುದೇ ಹಾರ್ಟ್ ಪ್ರಾಬ್ಲಮ್ ಇಲ್ಲ, ನನಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನೂ ಇಲ್ಲಪ್ಪ ಅನ್ನುವಂಥ ಹೈ ಕೊಲೆಸ್ಟ್ರಾಲ್ನೂ ಇಲ್ಲ, ನಾ ಈಗಾಗಲೇ ರನ್ನಿಂಗ್ ಮಾಡ್ಕೊತ ಬಂದನು, ಸಾಕಷ್ಟು ವರ್ಷಗಳು ಮಾಡ್ಕೊತ ಬಂದನು ಅಂದ್ರೆ ಅವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಆದರೆ ಇಷ್ಟು ಸಮಸ್ಯೆಗಿರ್ತಕ್ಕಂಥ ವ್ಯಕ್ತಿಗಳ ಒಮ್ಮೆ ನೀವು ಹಾರ್ಟ್ ಚೆಕ್ ಮಾಡಿಸ್ಕೊಂಡ ರನ್ನಿಂಗ್ ಅವು ಮೂವತ್ತೈದರಕ್ಕಿಂತ ಮೇಜ್ ಮೇಲ್ಪಟ್ಟ ವ್ಯಕ್ತಿಗಳ ಒಮ್ಮೆ ನೀವು ಹಾರ್ಟ್ ಚೆಕಿಂಗ್ ಮಾಡ್ಕೊಂಡು ರನ್ನಿಂಗ್ ಮಾಡೋದು ಸೂಕ್ತ. ಆದ್ರೆ ವಾಕಿಂಗ್ ಏನೈತಿ, ಏನು ಚೆಕ್ ಮಾಡ್ಕೊಂತ ಅವಶ್ಯಕತೆ ಇಲ್ಲ, ಎಲ್ಲರೂ ಕೂಡ ವಾಕಿಂಗ್ ಮಾಡ್ಬೋದು. ರನ್ನಿಂಗ್ಕ ಮತ್ತು ವಾಕಿಂಗ ಇರ್ತಕ್ಕಂಥ ಈ ವ್ಯತ್ಯಾಸ. ನಮಸ್ಕಾರ ಎಲ್ಲ ವೀಕ್ಷಕರಿಗೆ.